ಕಾರು ಹಾಗೂ ದ್ವಿಚಕ್ರ ವಾಹನ ನಡುವೆ ಅಪಘಾತ, ದ್ವಿಚಕ್ರ ವಾಹನ ಸವಾರ ಸ್ಥಳದಲ್ಲಿ ಸಾವು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಕಲ್ಲೂರು ಕಟ್ಟೆಯ ಮೇಲೆ ಘಟನೆ. ಅಪಘಾತದಲ್ಲಿ ಸ್ಥಳದಲ್ಲಿ ಸಾವನ್ನಪ್ಪಿರುವ ವ್ಯಕ್ತಿ ಕಲ್ಲೂರು ಗ್ರಾಮದ ನಿವಾಸಿ ನಾಗರಾಜು ಎಂದು ತಿಳಿದು ಬಂದಿದೆ. ಚಾಲಕನ ಅಜಾಗ್ರತೆಯಿಂದ ಆಗಿರುವಂತ ಘಟನೆ ನೆರೆದಿದ್ದ ಸಾರ್ವಜನಿಕರಲ್ಲಿ ಕೇಳಿ ಬಂದ ಮಾತು. ಮೃತದೇಹವನ್ನು ಶ್ರೀನಿವಾಸಪುರದ ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ಕಡೆಯಿಂದ ಶ್ರೀನಿವಾಸಪುರ ಕಡೆಗೆ ಬರುತ್ತಿದ್ದ ಕಾರು ಮತ್ತು ಟಿವಿಎಸ್ ಎಕ್ಸೆಲ್ಗೆ ಡಿಕ್ಕಿ ಹೊಡೆದಿರುವ ಪರಿಣಾಮ ದ್ವಿಚಕ್ರ ವಾಹನ ಸವಾರ ಸಾವು. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
జాగ ఏంటి మీరు? ಹುಷಾರು, ಹುಷಾರು. ముందు ಹುಷಾರು.
ఇదే కారు ఇక్కడి నుంచి వచ్చింది. చింతామణి.
కారు ఇక్కడి నుంచి వచ్చిందా?
ఏమో లగేజ్ వేసిండాడు.
లేదు, లేదు, బ్యాక్ డోర్ తీసేది చూడండి సార్, కరెక్ట్గా ఉంది. బ్యాక్ డోర్ తీసేది.
బ్యాక్ డోర్ తీసేది.
డ్రైవర్ వాడు దిగి
పచ్చడి అయిపోయింది. పచ్చడి అయిపోయింది.